ಯಾಗ ಏನಿತ್ತ ಅಂತ ಆ ಆ ಆ ಇವತ್ತಿನ ಬಿಸಿ ಬಿಸಿ ಸುದ್ದಿ ಏನೈತಪ್ಪ? ಮಿಯಾ ಖಲೀಫಾಗೆ ಒತ್ತಿ ಬಂದ ಜಾನಿ ಸಿನ್ಸ್. ಆ ನೀ ಅನ್ನಕತ್ತಿಲ್ಲ, ನೀನು ಬಾ ಕ್ರೋಮ್ ಸಬ್ಸ್ಕ್ರೈಬರ್ ಇದ್ದಂಗೆ ಅದಿ. ಸನ್ನಿ ಲಿಯೋನ್ ಇದ್ದಕ್ಕಿದ್ದಂತೆ ಡ್ಯೂಟಿಗೆ ರಾಜೀನಾಮೆ. ಆ ಆಕಿದು ಓಕೆ, ಈಕಿದ್ ಯಾಕೆ?
ರಂಗು ಮಾಮ, ಏ ರಂಗು ಮಾಮ, ತಡಿಯ ನಾನು ಬರ್ತೀನಿ.
ಇದೊಂದು ಬತ್ತಲ್ಲ ರತ್ನ ಪಕ್ಷಿ, ಇದ್ರ ಮಕ ನೋಡ್ಲಿಲ್ಲ ಅಂದ್ರೆ ನಮಗೆ ಗೊತ್ತಾಗೋದಲ್ಲ.
और इस दिल में
ಬರ್ರಿ, ಖರ್ಚಿಗೆ ರೊಕ್ಕಿಲ್ಲ, ಖರ್ಚಿಗೆ ರೊಕ್ಕಾರ ಮಾಡ್ಕೊಂಡ್ರ ಆತು. ಬರ್ಲ
और इस दिल में और इस दिल में क्या रखा है, तेरा ही नाम लिखा रखा है, तेरा ही नाम लिखा रखा है। और इस दिल में क्या रखा है, और इस दिल में क्या रखा है, तेरा ही नाम लिखा रखा है, तेरा ही नाम लिखा रखा है। चीर के देखे दिल मेरा तू, चीर के देखे दिल मेरा तू, तेरा ही दर्द छुपा रखा है, तेरा ही दर्द छुपा रखा है। ओ यव्वा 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 ಅಯ್ಯಯ್ಯ ಯವ್ವ ಅಯ್ಯಯ್ಯ ಯವ್ವ,
ಏನಲ್ಲೇ?
ಇದೇನ ಮಾಮ, ಏನಿದು ಚಪ್ಪಲ್ ಕಾಲಾಗ ಹಾಕಿ?
ಇಲ್ಲ ಬಾ, ತಲೆ ಮ್ಯಾಗ ಇಟ್ಕೋತೀನಿ. ಇವ ಯಾವಲೆ ಕಾಲ ಚಪ್ಪಲ್ ಹಾಕ್ಲಾರ ಮತ್ತೆ ತಲೆ ಮೇಲೆ ಇಟ್ಕೋತಾರನ?
ಹಂಗಲ್ಲ, ದಿನ ಬರೇಗಾಲ್ನ್ಯಾಗ ತಿರ್ಗಾಡ್ತಿದ್ದಿ, ಇವತ್ತು ಚಪ್ಪಲ್ ಹಾಕೊಂಡು ಬಂದಿಯಲ್ಲ, ಯಾವ ಹನುಮದ್ದೇವ್ರ ಗುಡಿಗೆ ಹೋಗಿದ್ದಿ?
ಹ್ಮ್ ಹ್ಮ್ ಅಂದ್ರ ನಾನು ನೀನು ಚಪ್ಪಲ್ ತುಡುಗ್ ಮಾಡೋನ್ ಮಾಡಿ ಎಲ್ಲಿ?
ಊರಾಗ ನಾಲ್ಕು ಮಂದಿ ನಿಮ್ಮಂಥವ್ರು ಎದಕ್ಕಿರ್ತೀರಿ ನೀವು? ದೇವ್ರಿಗೆ ಹೋಗ್ತೀರಿ ನೀವು? ಯಾರು ಹೊಸ ಚಪ್ಪಲಿ ಬಿಟ್ಟು ಬಂದಿರ್ತಾರ ಅದನ್ನ ನೋಡಕ್ ಹೋಗ್ತಾರ ಇವ್ರು.
ಅವ್ವ ಇದೇನು ಮಾಮ ಕೈಯಾಗ ಹಿಡ್ದಿಯಲ್ಲ ಪಾಂಪರ್,
ಹಾ ಹಾ ಅವ ಮಾತ್
ಏನದ? ನಿನಗ ಪೇಪರ್, ನನಗ ಪಾಂಪರ್ ಅದ. ಏನು ಕೊಡವಲ್ಲ ಬಿಡವಲ್ಲ, ಖರ್ಚಿಗೆ ಸುಮ್ಮನೆ ಬಾಯಿ ಮಾಡ್ಕೋತ ಕುಂದ್ರ ಅವ. ಸಾಲಿ ಎಷ್ಟು ಕಲ್ತಿ ಮಾಮ?
ನಾನು ಒಂಬತ್ತನೇ ತರಗತಿ ಕಲ್ತ ಕೇಸಿ ಇನ್ನೂ ಭಾಳ ಕಲಿಬೇಕಂತ ಆಸೆ ಇತ್ತು.
ಹಾ.
ಬಡತನ ಪರಿಸ್ಥಿತಿ ಅಲ್ಲ, ಹ್ಞೂ ಹೋದಾಗ ಎತ್ತ ಹೆಂಡೆ ಮುಸ್ರಿ ಮಾಡಕ್ಕೆ ಹಚ್ಬಿಟ್ರು.
ಹ್ಮ್ ಹ್ಮ್
ಆದ್ರೂ ಬಿಡ್ಲಿಲ್ಲ ಮಗನ.
ಹ್ಮ್
ಒಂಬತ್ತನೇ ತರಗತಿ ಪಾಸ್ ಆದೆ.
ಹ್ಮ್
ಹತ್ತನೇ ತೆಗೆ ಸ್ವಲ್ಪ ಟೈಟ್ ಬಂತು, ಟೈಟ್ ಬಂತು.
ಏನಾಯ್ತು? ಬಿಗಿ ಹಿಡಿತು, ಸ್ವಲ್ಪ ಗಿರೀಸ್ ಹಚ್ಬೇಕಾಗಿತ್ತು,
ಏ ಹಂಗಲ್ಲೇ ಕಠಿಣ ಆತು,
ಕೊಬ್ಬರಿ ಎಣ್ಣೆ ಬಿಡಬೇಕು,
ಬಿಗಿ ಬಿಗಿಲೇ ಆಳ.
ಉಗಳರ ಹಚ್ಬೇಕು ಬಿಡ.
ಏ ಉಗುಳು ಮಾರಿ ಅವನ ಅಭ್ಯಾಸ ಮಾಡುದು ಕಠಿಣ ಆತಂದ್ಯ.
ಓ, ವಿದ್ಯಾಭ್ಯಾಸ ಕಠಿಣ ಆಯ್ತಂದೇನ?
ಹಾ
ನಾ ಎಲ್ಲಿ ನಿನ್ನ ಸೆಂಟ್ರಲ್ ಬೇರಿಂಗ ಜಾಮ್ ಆಗೈತೆ ಅಂತ ಮಾಡಿದ್ದೇನ.
ಆಯಾಕ ನಾ ಬಿಡ್ತೀನಿ, ನನ್ನ ಬಿಡ್ಲಿಲ್ಲ ಆದ್ರೂ ಮಗನ ಹಂಗು ಹಿಂಗು ಮಾಡಿ ಫಸ್ಟ್ ಕ್ಲಾಸ್ನ್ಯಾಗ
ನೀ ಬಿಡೋ ಮಗ ಏನ? ಹಾ, ಫಸ್ಟ್ ಕ್ಲಾಸ್ನ್ಯಾಗ
ಫೇಲ್ ಆದೆ.
ಅಯ್ಯೋ ನಿನ್ನ ಹೆಣ ಎತ್ಲಿ ಹೊಡಿತೇನೋ ಒಂದು ಗಜ್ಜು ಸಿರಾ ಉಪ್ಪಿಟ್ಟು ಪಾ ಹೋಲ್ ಬಿಡು ಮಮ್ಮ. ಪಾಸ್ ಆದ್ರೇನು ಫೇಲ್ ಆದ್ರೇನು, ಹುಡುಗಿಯರ ಕೊಟ್ಟ ಲವ್ ಲೆಟರ್ ಓದಾಕ ಬಂದ್ರ ಸಾಕು.
ಹೌದಿಲ್ಲ?
ಇದೇನು ಮಾಮ ಇದು?
ಆ
ಅಸ್ಕರ್ದಾಗ ಇಶಿಯ ಏನು ಬಡದಾರ ಊದು
ಏನ್ ಅನ್ನಕತ್ತಾನವ?
ಅದ ಮಾಮ. ಅಸ್ಕರ್ದಾಗ ಇಶಿಯ ಏನು ಬಡದಾರ ಊದು.
ಓ, ಅಕ್ಷರದಾಗ ವಿಷಯ ಏನ್ ಬರ್ದಾರ ಓದು.
ಹಾ, ಅದ ಗುದ್ದಿಗಳು.
ಸುದ್ದಿಗಳು ಸುದ್ದಿಗಳು ಸುದ್ದಿಗಳು
ಹಾ, ಅದ ಗುದ್ದಿಗಳು. ಹಾ, ಅದ ಗುದ್ದಿಗಳು.
ಬಿಡ್ರಿ ಅವ ಮಾರ, ಬ್ಯಾತನ ಹೊಯ್ಕೋತಾನವ. ಸುದ್ದಿಗಳು ಬೇಕಲ್ಲ, ಯಾವ್ದು ಬೇಕಲೇ ನಿನಗ?
ಹಾ,
ರಾಜಕೀಯದ ಓದ್ಲ್ಯಾ?
ನೀ ರಾಜಕೀಯ ಸುದ್ದಿ ತೆಗ್ದಿ ಕಲ್ಲ ತಗೊಂತೀನಿ.
ಏ ಏ
ಮತ್ತೇನ ಇವತ್ರ ಹೆಣ ಎತ್ಲಿ ಇವತ್ರ ನಿಲ್ಸಕ್ ಅವು ಓಡಾಡ್ತಾವು, ಅವತ್ರ ನಿಲ್ಸಕ್ ಇವು ಓಡಾಡ್ತಾವು.
ಬರೋಬ್ಬರಿ.
ಈ ಕಡೆ ಕಬ್ಬಿಗೆ ರೇಟ್ ಇಲ್ಲ, ಅದು ಇಲ್ಲ ಅಂತೇಳಿ ರೈತರು ಸಾಯಕತ್ತಾರ. ಒಬ್ಬನರ ಭಾಡ್ಯ ತಿರುಗಿ ನೋಡ್ತಾನ ಇವತ್ರ ಹೆಣ. ಮಾಮ ನಿನಗೆ ಕರೆ ಹೇಳ್ತೀನಿ, ಇಲ್ಲಿ ನಿಂತ ಈ ವರ್ಷ ಯಾವನಾರ ಭಾಡ್ಯ ನನ್ನ ಮನೆಗೆ ಓಟ್ ಕೇಳಕ್ ಬರಬೇಕು, ಹಿಂಗ ಬಡಿತೀನಿ ಅವನ, ಉಪ್ಪಿಟ್ಟು ತಿನಿಸ ಬಡಿತೀನಿ ಅವನು,
ಯಾಕ ಉಪ್ಪಿಟ್ಟು ತಿನಿಸು
ಹಂಗ ಹಂಗ ಬಡಿಬೇಕು ಅವ್ರನ್ನ. ಅಂದಾಗ ನಮ್ಮ ಮನಿ ಮುಂದೆ ಬಂದಾಗ ಏ ಹೋದ ವರ್ಷ ಉಪ್ಪಿಟ್ಟು ತಿನಿಸಿ ಬಡ್ದಾನ್ಲೇ ಅಂತಾರ, ಹೊಳ್ಳಿ ಹೋಕಾರ ಅವರು.
ಹಂಗ?
ಇಷ್ಟ ವಿಚಾರ ಮಾಮ. ಯಾವ ರಾಜಕಾರಣಿ ಬಾಡ್ಯ ನಮ್ಗೆ ಅನ್ನ ಹಾಕ್ಯಾನ ಮಾಮ?
ಏ
ಇವತ್ತು ನಾವು ಬದುಕಾಕತ್ತೀವಿ, ನಮ್ಗೆ ಅನ್ನ ಹಾಕಾಕತ್ತಾರಂದ್ರೆ ನಮ್ಮ ಪಾಲಿನ ದೇವರು ಇವರು.
ಓ
ಇಲ್ಲಿ ಕುಂತಾರಲ್ಲ ಇವರು, ಇವರು ನಮ್ಮ ಪಾಲಿನ ದೇವ್ರು. ಇನ್ನೂ ಬೇಕಾದ್ರೆ ಇವ್ರದಿದ್ರ ಹೇಳಿ ಬೆಳತನ ಕೇಳ್ತೀನಿ. ರಾಜಕಾರಣಿ ಸುದ್ದಿ ತೆಗ್ದು ಪಿತ್ತನ ನೆತ್ತಿಗಿರತ್ತ.
ಬಾಬಾ ಬ್ಯಾಡ ಬೇಡ, ಅದು ಹೋಗ್ಲಿ. ಸಿನಿಮಾದ ಹೇಳೇನ?
ಯಾವ ಸಿನಿಮಾ ಸುದ್ದಿ ಮೊದ್ಲ ಬೇಡ. ಬೆಳಗ್ಗೆ ತೆಗೆದು ಸಿನಿಮಾ ಮಧ್ಯಾಹ್ನ ಡಬ್ಬು ಬೀಳಾಕತ್ತಾವು. ಅದಕ್ಕೆ ಎಲ್ಲ ಸಿನಿಮಾ ಟಾಕೀಸ್ ಬಂದಾಗಿ ಕಾಂಪ್ಲೆಕ್ಸ್ ಕಟ್ಟಾಕತ್ತಾರ.
ಮತ್ತೆ ಯಾವ ಓದ್ಲಿ ನಿನಗ?
ಹಾ, ಇಲ್ಲಿ ಕ್ರಿಕೆಟ್ ಐತಿ ಹೇಳ.
ಯವ್ವ ಕ್ರಿಕೆಟ್ ಸುದ್ದಿ ಮೊದಲ ಬೇಡ,
ಓ
ಅದರಾಗ ಒಂದೂ ಸುದ್ದಿ ಇರಂಗಿಲ್ಲ. ಉತ್ತರ ಹೆಣ ಎತ್ಲಿ ಮಾಮ, ಅದರಾಗ ಒಂಬತ್ತು ಮಂದಿ ಪೇಷಂಟ್ ಇರ್ತಾವ, ಎರಡು ಮಂದಿ ಡಾಕ್ಟರ್ಗಳು ಇರ್ತಾರ.
ಹಾಯ್ ಏ, ಅದು ಪ್ಲೇಯರ್ಸ್ ಒಂಬತ್ತು ಮಂದಿ, ಇಬ್ರು ಅಂಪೈರ್ಸ್.
ಅವರ ಬಿಳಿ ಅಂಗಿ ಪ್ಯಾಂಟ್ ಹಾಕೊಂಡು ಬಂದಿರ್ತಾರಲ್ಲ ಡಾಕ್ಟರ್ಗಳು.
ಅಂಪೈರ್ಸ್
ಹೌದೇನು ಅಂಪೈರ್ ಏನು? ಹ್ಞೂ. ಅದ್ರಾಗ ಎರಡು ಪೇಷಂಟ್ ಕಾಲಿಗೆ ಕೈಗೆ ಬ್ಯಾಂಡೇಜ್ ಕಟ್ಕೊಂಡು ಬಂದಿರ್ತಾವ ಮಾಮ.
ಬ್ಯಾಂಡೇಜ್ ಅಲ್ಲದು, ಪ್ಯಾಡ್ ಪ್ಯಾಡ್ ಅದು.
ಹ್ಞೂ,
ಹಾ,
ಆ ಪ್ಯಾಡ್ ಎದಕ್ಕೆ ಕಟ್ಟಿರ್ತಾರ ಮಾಮ ಅವತ್ತನ?
ಪೆಟ್ಟು ಹತ್ತಬಾರ್ದು.
ಪೆಟ್ ಹತ್ತಬಾರ್ದು ಅಂತೇಳಿ.
ಹಾ,
ಪೆಟ್ ಹತ್ತೈತಿ ಅಂತ ಗೊತ್ತಿದ್ದ ಅಲ್ಯಾಕೆ ಹೋಗ್ಬೇಕು ಆಟ ಆಡಾಕ? ಸುಮ್ಮನೆ ಮನ್ಯಾಗ ಕುಂದ್ರಬಾರ್ದ? ನೋಡ್ಬೇಕು ಮಾಮ, ಆ ಕಡೆ ಮೂರು ಗೂಟ ಹುಗಿತಾವು, ಈ ಕಡೆ ಮೂರು ಗೂಟ ಹುಗಿತಾವು.
ಗೂಟ ಅಲ್ಲಲೇ ಅದು. ಏ ನೀವರ್ ಹೇಳ್ರೋ ಮರ ಏನವು? ಹಾ
ಆ ಏನವು ಸ್ಟಂಪ? ಇಂಗ್ಲಿಷ್ನ್ಯಾಗ ಸ್ಟಂಪ, ಕನ್ನಡದಾಗ
ಹಾ, ಅವ್ ಬಡಿಗೆ ಬಡಿಗೆ
ನೀವು ಎಲ್ಲಿ ಎಲ್ಲಿ ಹೋದ್ರು ಮತ್ತೆ ನಮ್ಮ ಮಾತೃಭಾಷೆಗೆ ಬರಬೇಕು.
ನಿನ್ನ ಮುರಿದವ,
ಇರೋ ರುಚಿ ಕನ್ನಡದಾಗ ಅದ ನೋಡ್ ಮಾಮ, ಅದರಾಗ ನೋಡ್ಬೇಕು ಮಾಮ, ಒಂದೂ ಖರೆ ಮಾತಾಡಂಗಿಲ್ಲ.
ನಿನ್ನ ಮುರಿದವ ಬಡಿಗೆ ಏನಾಗತ್ತಾನಲ್ಲಿ. ಹಾ,
ಒಬ್ಬವ ಪಾರಾಯ್ತು ಪಾರಾಯ್ತು ಅಂತಾನ, ಮತ್ತೊಬ್ಬ ಸಿಕ್ಕೊಂತು ಸಿಕ್ಕೊಂತು ಅಂತಾನ.
ಆದ ಹಂಗಲ್ಲದ ಅದು, ಫೋರು ಸಿಕ್ಸು ಅಂತಾರ.
ಏನು ಪೋರೋ ಏನು ಸಿಗಸ, ಬೇಡ ಬೇಡ ನಮಗದ.
ಹಾ,
ಬ್ಯಾರೆ ನೋಡು, ಏನಿಲ್ಲ,
ಬ್ಯಾರೆದ್ದು ಏನಿಲ್ಲಲೇ.
ಏನೂ ಇಲ್ಲ. ಪೇಪರ್ ಹರಿ ಮನಿಗೆ ಹೋಗು.
ಏ ಬಾ ಬಾ ಇಲ್ಲಿ, ನಿನಗೆ ಬೇಕಾಗಿದ್ದೈತೆ ಬಾ ಇಲ್ಲಿ.
ಏನು
ಗಂಡ ಹೆಂಡತಿ ಕೊಟ್ಟಿದ್ದು, ಹೆಂಡತಿ ಗಂಡ ಕೊಟ್ಟಿದ್ದು.
ಹೊಸದ ಹೇಳಕತ್ತಲ್ಲ ನೀ? ಮತ್ ಗಂಡ ಹೆಂಡ್ತಿಗೆ ಹೆಂಡ್ತಿ ಗಂಡಗೆ ಕೊಡಬೇಕು. ನಾ ಏನಾರ ನಿನಗೆ ಬಿಟ್ಟು ಕ್ಯಾಶೋ ಮಾಸ್ತರ್ ಕೊಡಕ್ ಬರ್ತೈತೇನು?
ಏ
ನೋಡಿ ಹೆಂಗ್ ಸೈಲೆಂಟ್ ಕುಂತೈತಿ ಅದು.
ಐತೆ ಓದ್ಲ್ಯಾ?
ಹ್ಞೂ ಹ್ಞೂ ಊದು ಮಾಮ ಊದು.
ಏಯ್
ಏನು ಮಾಡಿದಿ?
ಊದಂದ್ಯಲ್ಲ,
ನಿನಗೆ ಪಾಂಪರ್ ಊದಕ ಬರಂಗಿಲ್ಲ, ನಿನ್ನ ಹೆಣ ಎತ್ಲಿ. ಪಾಂಪರ್ ಕೈಯಾಗ ಹಿಡಿಯೋದ, ಹಿಂಗ ಊದು.
ಓದು
ಅದ ಊದು ಮಾಮ ಊದು.
ಓದ್ತೀನಿ ಕೇಳಿಲ್ಲ. ಕಲ್ಲವಕ್ಕ ಮುಲ್ಲ ಸಾಬ್ ಸಾಕಿಂಗ್ ಹಿರೇಮಠ್.
ಇನ್ನು ಪೇಪರ್ ಹರಿತಿ ನೀನು.
ಆಕ
ಕಲ್ಲವನ ಹತ್ರ ಮುಲ್ಲಾ ಸಾಬ್ ಯಾಕೆ ಬಗ್ಗಾಕ ಬರ್ತಾನು? ಏನ ನೀನು
ಏ ಹಂಗಾಗಿಲ್ಲ ಅದ, ಅವು ಕೆಲವು ಸಮ್ಮಿಶ್ರ ಸರ್ಕಾರ.
ಬೇರೆ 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 ಐತಿ ಏನದ?
ಹಾ ಹಾ, ಬೇರೆ ಐತ.
ಹ್ಞೂ ಹ್ಞೂ ಊದು ಮಾಮ ಊದು.
ಕಲ್ಲವಕ್ಕ ಮುಲ್ಲಾ ಸಾಬ್ ಸಾಕಿಂಗ್ ಹಿರೇಮಠ್ ಕೌನ್ಸ್ನ್ಯಾಗ ಹಿರೇಮಠ ಬಸ್ಯ.
ನೀನು ನನ್ನ ಮದುವೆ ಹೆಂಡತಿಯಾಗಿದ್ದು ಹಂತರದಾಗ ನನ್ನ ಜೋಡಿ ಜಗಳ ತೆಗೆದು ತವ್ರ ಮನೆಗೆ ಹೋಗಿ ಮೂರು ವರ್ಷಗಳಾಗಿರುತ್ತದೆ.
ಹ್ಮ್
ಇನ್ನೂ ಅದರವರೆಗೆ ನೀನು ಮರಳಿ ಬಂದಿಲ್ಲ. ಈ ಪತ್ರ ನಿನಗೆ ಬಂದ ಕೂಡಲೇ ಇದೇ ನಿನ್ನ ಸೋಡ ಚೀಟಿ ಎಂದು ತಿಳ್ಕೋಬೇಕು. ಈ ಹೇಗೂ
ಇದೇನು ಮಾಮ ಇಲ್ಲಿ ಹೆಗ್ಗನ ಗುದ್ದು?
ಎಲ್ಲ ನಿನ್ನ ಬಗ್ಗಿಸಿ ಗುದ್ದು.
ಯಾಕ ನಿಂದ್ರಿಸಿ ಗುದ್ದು ಬೇಡ ಅಂತೀನಿ ನಾನು?
ಅದು ಇದು ಹೆಬ್ಬಟ್ಟಿನ ಗುರುತು ಅಂದಂಗ.
ಮತ್ತ ಆಕಿನೂ ಕೊಟ್ಟಿರ್ಬೇಕಲ್ಲ.
ಹಾ, ಆಕಿನೂ ಕೊಟ್ಟಾಳಲ್ಲ ಇಲ್ಲಿ.
ಎಲ್ಲಿ ತೆಳಗ?
ನೀ ಹಾ ತಳ ಕೊಟ್ಟಾಳಲ್ಲ.
ಮತ್ತ ಅವ ಮ್ಯಾಲ ಕೊಟ್ಟಿಂದ ಕೆಳಗ ಒಳ್ಕೊಡಬೇಕು.
ಆಯ್,
ಹ್ಞೂ ಹ್ಞೂ ಊದು ಮಾಮ.
ನೀನು ನನ್ನ ಮದುವೆ ಗಂಡನಾಗಿದ್ದು ನನ್ನ ಹಂದರದಲ್ಲಿ ಜಗಳ ಮಾಡಿ ತವರು ಮನೆಗೆ ಕಳಿಸಿ ಮೂರು ವರ್ಷಗಳಾಗಿರುತ್ತದೆ. ಈ ಮೂರು ವರ್ಷದಲ್ಲಿ ನಾಲ್ಕು ಮಕ್ಕಳ ತಾಯಿಯಾಗಿದ್ದೇನೆ.
ಹಾ ಮಾಮ ಬ್ಯಾರೆ ಲೈನ್ ಓದಿದೆ ನೋಡ.
ಹೇ ಅದಲೇ,
ಮತ್ ಹೆಂಗ ಇದು? ಗಂಡ ಇಲ್ಲಿ ಅದನ, ಹೆಂಡ್ತಿ ಅಲ್ಲಿ ಅದಾಳ, ಮಕ್ಕಳೇನು ವಾಟ್ಸಪ್ನಾಗ ಅದು ಏನವು? ಇದ್ರ ಇರ್ಬೇಕು ಬಿಡು. ಕಾಲ ಭಾಳ ಸೂಕ್ಷ್ಮ ಆಗೈತಿ ಈಗ. ಯಾರಾರ ಸೀರೆ ಒಣಗ ಹಾಕಿರ್ತಾರ, ಮತ್ತೊಬ್ಬ ಯಾವಾರ ಹೋಗಿ ಅದ್ರ ಮೇಲೆ ದೋತ್ರ ಒಣಗ ಹಾಕಿದ್ರ ಹೊಟ್ಟಿಲಿ ಆಗಾಕತ್ತಾರ. ಹ್ಞೂ ಹ್ಞೂ ಊದು ಮಾಮ. ಏ ಬಳಗ ಭಾಳ ಐತಿ ಬಿಡ್ ನಂದು. ಮೂಲ್ಯಾಗ ಕುಂತಿ ಏನು ಬ್ಯಾಗ್ ತಯಾರು ಮಾಡಿ ಸೌದತ್ತಿಗೆ ಹೋಗುನು.
ಮೂರು ವರ್ಷದಲ್ಲಿ ನಾಲ್ಕು ಮಕ್ಕಳಾಗಿರ್ತವೆ. ಇಲ್ಲಿ ತನಕ ನೀನು ಬಂದಿಲ್ಲ. ಇದುವರೆಗೆ ನೀನು ಬಂದು ಕರೆದುಕೊಂಡು ಹೋಗಬೇಕು. ಇಲ್ಲದಿದ್ದರೆ ಇದೇ ನಿನ್ನ ಸೋಡು ಚಿಟ್ಟಿಂದ ತಿಳ್ಕೋಬೇಕು. ಈ ಹೇಗೂ
ಇದು ಒಂದು ಇಲಿ ಹೆಗ್ಗನ ಗುದ್ದು,
ಬರ್ರಿ ಗುದ್ದು ಬರ್ರಿ ಮಗನ್ ಸಾಕಾತ್ ನನಗೇನು.
ಅದು ನಿಮ್ಮ ಅನುಕೂಲ ಅದ.
ಹೇಳೇ ಬಗ್ಗಿಸ್ ಗುದ್ದ ಅಲ್ಲೇ ದಾದ್ಯಾ, ನಿನಗೆ ದಾದ್ಯಾ ಅಂತ ಹೆಸರು ಹೆಂಗ್ ಬತ್ಲು?
ತಪ್ಪ ಯಾರ್ದಂದ್ಯಾ?
ತಪ್ಪು ಯಾರ್ದಂದಿದು?
ಇದು ಪೇಪರ್ ಓದಿದ್ದು ನಿನ್ನ ತಪ್ಪ. ಸುಮ್ಮ ಕುಂದ್ರೆ ಎದ್ದು ಬಂದು ಪ್ಯಾಂಟ ಹರಿತೀನಿ ಈಗ. ನಿಮ್ಮ ನಾಲ್ಕು ಮಂದಿ ಸಲುವಾಗಿ ಎಲ್ಲರದು ಮೂಡ್ ಹಾಡು ಮಾಡಬೇಡ್ರಿ ಅಷ್ಟ, ಅತಿ ಓರಾಗಬಾರ್ದಪ್ಪ. ಸುಮ್ಮ ಕುಂದ್ರ ಮಮ್ಮ.
ಯಾ ಯಾ
ಪೇಪರ್ ಓದಿದ್ದು ನಿನ್ನ ತಪ್ಪ, ಕೇಳಿದ್ದು ನನ್ನ ತಪ್ಪು. ಇನ್ನು ಇಷ್ಟೊತ್ತನ ನಾವು ಏನು ಮಾಡಿದ್ರು ಸುಮ್ ಕುಂತು ನೋಡಕತ್ತವಲ್ಲ ದೇವ್ರುಗಳು, ಅವ್ರದ್ದು ತಪ್ಪ. ಹೌದು ಬಿಡು ಮಮ್ಮ. ಮತ್ತಾಕಿ ಹೆಂಡ್ತಿ ಹೊಸವಾಗಿ ಬಂದಾಳ, ಇವ್ ಬಾಡೆ ತಿಳಿಸಿ ಹೇಳ್ಬೇಕಿಲ್ಲ. ಏನಾರ ತಪ್ಪು ಮಾಡೋಣ ಪಾಪ ನೈಟಿ ಕುಡ್ದು ಬಂದು ಹೊಡೆದು ಬಿಟ್ಟಾನ ಆಕಿಗೆ.
ಹೌದು.
ಆಕಿನೂ ತವ್ರ ಮನೆಗೆ ಹೋಗ್ಯಾಳ, ಇವ್ ಕರ್ಯಾಕ ಹೋಗೇ ಇಲ್ಲ. ಪಾಪ ಆಕಿನೂ ದಾರಿ ನೋಡ್ಯಾಳ ನೋಡ್ಯಾಳ. ಮೊದಲ ಉಪ್ಪು ಹುಳಿ ತಿನ್ನೋ ಜೀವ ತಡ್ಕೊಳಕ್ಕಾಗಿಲ್ಲ. ಮಗ್ಗಲ ಮನಿ ದೇವ್ರಿಗೆ ನಡ್ಕೊಂಡಾಳ, ಬುದುಗನ ಹಡ್ಕೊಂಡಾಳ.
ಆ ಬರಾಬರಿ. ಇದನ್ನ ಈ ಸ್ಟೆಪ್ ರಾಜ್ ಬಿ ಶೆಟ್ಟಿ ನೋಡಿದಂದ್ರೆ ನಾಳೆ ಉರ್ಲಾಕೋತ್ನಲ್ಲಿ.
ನಿನ್ನ ಕರ್ಕೊಂಡು ಹೋಗ್ತೇನೆ ನೀನು ಮಾರು ಅಂತೀ.
ಹೌದು ದಾದ್ಯಾ.
ಮಗ್ಗಲ ಮನಿ ದೇವ್ರಿಗೆ ನಡ್ಕೊಂಡು ಹಾಡ್ಕೊಂಡಾಳ.
ಓ ಹಿಂಗೂ ಇರ್ತಾವಲ್ಲ.
ಮಗ್ಗಲ ಮನಿ ದೇವ್ರಿಗೆ ಗೊತ್ತಿಲ್ಲ ನಿನಗ ಮಾಮ? ಒಂದು ಓನ್ಯಾಗ ಎರಡು ದೇವ್ರು ಅದ್ರ ಸಲುವಾಗಿ ಖಾಲಿ ಕುಂತಿರ್ತಾವು. ಆಕಿ ಗಂಡ ಯಾವಾಗ ಬಿಟ್ಟು ಹೋದಾನು, ನಾ ಯಾವಾಗ ಹೋಗಿ ಬರ್ತೀಯ ಅದೇನು ಅಂತೇಳಿ.
ಓ, ಆ ರೂಟಿಗೆ
ಮಾಮ ಒಂದು ಓಣ್ಯಾಗ ಒಂದು ದೇವರ ಇರ್ತೈತಿ ಮಾಮ. ಇರ್ತೈತಿಲ್ಲ ಮಾಮ? ಇರ್ತೈತ್ಯಾ? ಹ್ಞೂ, ಇರ್ತೈತಿ ಅಂತ ಯಾವ್ಯಾವ ಒಂದು ಅಲ್ಲ ಮಗ್ಲ ಮನಿ ದೇವ್ರ ಅವು.
ಅಲ್ಲ, ಈ ದಾದ್ಯಾ ಅಂತ ಹೆಸರು ಹೆಂಗ್ ಬತ್ ನೀನು?
ಯಾವ ನನ್ನ ಹೆಸರು ದಾದೆ ಅಲ್ಲ, ದೊಡ್ಡ ದಾದಾ ಇದ್ದೆ.
ಹಾ, ಎಲ್ಲಿ?
ಮುಂಬೈಯ ಚಿಕ್ಕ ಬಾಂಬೆ. ಪೀಚೆ ಮತ್ ಮಾರಬ ಉರಿತೈತಿ
ಎರಡು ಒಂದವು ಅಲ್ಲಿ ಉರಿದಿದಂತ, ಎರಡು ಒಂದವು.
ಹಂಗೇನು?
ಹಾ,
ಅಲ್ಲಿ ಅಂಡರ್ವೇರ್ ದಾದಾ ಇದ್ದೆ.
ಇವನು ಬ್ರಾಕ್ ಆಗಿಲ್ಲ ಅವ್ ಪುಣ್ಯಕ್ಕ.
ಅಂಡರ್ವೇರ್
ಅಂಡ್ರ್ ಓಲ್ಡ್ ಅದು,
ನಿನ್ನ ಬಾಯಾಗು ಸೆನ್ಸಾರ್ ಜಲ್ದಿನ ಬಂದ್ಬಿಡ್ತೈತಿ ಬಿಡು.
ಅಂಡ್ರ್ ಓಲ್ಡ್ ಅದು.
ಮೊದಲು ಅಂಡರ್ ವರ್ಲ್ಡ್ ಇತ್ತು, ನಾ ಯಾವಾಗ ಕಾಲಿಟ್ಟೆ ಅಂಡರ್ವೇರ್ ಆಯ್ತು.
ಹಾ, ಸತ್ಯಾನಾಸ.
ಮಾಮ, ನಾ ಮನಿ ಬಿಟ್ಟು ಹೊರಗೆ ಹೊಂಟ್ರೆ ಸಾಕು, ಎಂತೆಂಥವ್ರ ನನ್ನ ನೋಡಿ ಗತ್ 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 ನಡಗತಿದ್ರು.
ಹಾ, ಯಾಕ?
ಥಂಡಿನ ಹಂಗಿತ್ತು ಬಿಡ,
ಹ್ಞೂ
ಅವರೆಲ್ಲ ಥಂಡಿಗೆ ನಡಗ್ತಿದ್ರು. ನಾ ನನಗ ನಡಿಗ್ಯಾರ ಅಂತೇಳಿ ಎದಿ ಉಬ್ಬಿ ಶೆಡ್ಡೆಡಿದೆ ಮಾಮ.
ಹಾಂ,
ನಾಲ್ಕು ಮಂದಿ ಮಾವುಗಳು ಏನು ಮಾತಾಡ್ಕೊಂಡಿದ್ರು ಏನ, ರಮೇಶ್ ಕರ್ಕೊಂಡು ಬಂದು ಇಲ್ಲೇ ಮುದೋಳ ರೋಡ್ದಾಗ ಹಾಕಿ ಬೆಳ್ಳ ಬೆಳತನ ಗುಮ್ಮಿದ್ರ ಮಾಮ. ನೆನಪು ತೆಗಿಬೇಡ ನಿನ್ನ ಹೆಣ ಎತ್ಲಿ. ಹಿಂಗೆ ಯಾವಾಗ ಗುಮ್ಮಿದ್ರು ಅಂದ ದಾದಾ ಹೋಗಿ
ಅದೇ ಬಂತು.
ನೀನು ಇದ್ದೇನ ಗುಮ್ಮಾಕ? ಹ್ಞೂ, ಅವನು ಇದ್ದ.
ಹೋಲ್ ಬಿಡ್ತಾನೆ. ನಿನ್ನ ವಿಷಯ ಕೇಳಿ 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 ನನಗೂ ಭಾಳ ನೋವತ್ತು.
ನೀರು ಬರಕತ್ತು.
ಎಲ್ಲ ನೋಡಿ ನೀರು ಕಣ್ಣ ನೀರು ಬರಕತ್ತು.
ಇನ್ನೊಂದು ಅರ್ಧ ತಾಸು ತಡಿ, ಬೇರೆ ಕಡೆ ಬರ್ತಾವು.
ಏಯ್ ಹೋಲ್ ಬಿಡು ದಾದ್ಯಾ. ನೋಡಿ ಇಟ್ಟೋತನ ಕಾಶಿ
ಅದಕ್ಕ
ಚಾ ಕುಡಿಯೋಕೆ ಒಂದು ಮೂರು ಸಾವಿರ ರೂಪಾಯಿ ಕೊಡು.
ಚಾ ಮೂರ್ ಸಾಕ ಮಾಮ? ನಿನಗೆ ಚಾ ಕುಡಿಸಿ ನಾಷ್ಟ ಮಾಡಿಸ್ತಿದ್ದೆ, ಆದ್ರೆ ಏನ್ ಮಾಡ್ಲಿ, ನಂದ ನಿಂತು ಮೂರು ತಿಂಗಳು ಆಗೈತಿ.
ಹಾ, ಏನೋ ಕಾಣವಲ್ತಲ್ಲ ಮತ್ತ.
ಅಯ್ಯ ಹಿಡಿದು ಪೂರನ್ಷ ನಿನ್ನ ಹೊಡಿತೇನೋ ಒಂದು ಗಜ್ಜು.
ಏಯ್
ಹ್ಞೂ, ಸಿರಾ ಉಪ್ಪಿಟ್ಟು ಅದಲ್ಲ, ಪಗಾರ ನಿಂತೈತಿ, ಮ್ಯಾನೇಜರ್ ಪಗಾರ ಕೊಟ್ಟಿಲ್ಲ.
ಆದಂದ್ಯಾ? ಅಲ್ಲ ಸಾಬ್ ಮುಲ್ಲಾ ಅದನ್ ಬಾಲಿ.
ಯಾರು ಚಾದ ಅಂಗಡಿ?
ಹಾ, ಹೋಟೆಲ್ದಾಗ.
ಮೌಲಾ ಸಾಬ್ ಮಾಮ.
ಹಾಂ,
ಯವ್ವಾ, ನೀ ಯಾರ್ದಾರ ಸುದ್ದಿ ತೆಗಿ, ಚಾದ ಅಂಗಡಿ ಮೌಲಾ ಸಾಬ್ ಮಾಮನ ಸುದ್ದಿ ತೆಗಿಬೇಡ, ಭಾಳ ಡೇಂಜರ್ ಅದಾನವ.
ಯಾಕ?
ನಿನ್ನೆ ಅವನು ಚಾದ ಅಂಗಡಿ ಮುಂದಿಂದ ಹಾದು ಹೊಂಟಿದ್ದೆ, ನಾನು ನೋಡಿದವನ ಏ ದಾದ್ಯಾ ಆವೇ ಅಂದ. ನಕೋ ಮಾಮು ಮುಜೆ ಶರಮ್ ಆತಿ ಅಂದೆ. ಆವೇ ತೆರಿ ಮಾಕಿ ತೆರೆ ಹಾತ್ ಮೇ ಮೋಟಾ ಗರಂ ಮಿರ್ಚಿ ದೇ ತು ಅಂದ.
ಅವನು ಮೋಟ ಇದ್ದ, ಮಿರ್ಚಿನೂ ಮೋಟ ಹಾಕ್ತಾನ, ತಿಂದ್ರ ಆಯ್ತು ಅಂತ ಒಳಗೆ ಹೋದೆ ಮಾಮ. ನಾ ಅಂಗಡಿಯಾಗ ಒಳಗೆ ಹೋಗೋದಷ್ಟ ತಡ ಸೆಟ್ರಸ್ ಬಾಗಲಾನ ಹಾಕಿದ.
ಮುಂದ ಮುಂದ
ನಾನು ನನ್ನ ಲಂಗದ ಲಾಡಿ ಗಟ್ಟಿ ಕಟ್ಕೊಂಡೆ.
ಹಾ, ಯಾಕ
ಯಾಕಂತೀಯಲ್ಲ, ಅವ ನೋಡಿದ್ರೆ ಚಿಕನ್ ಮಟನ್ ತಿಂದು ಲೇಲೆಂಡ್ ಲಾರಿ ಇದ್ದಂಗೆ ಅದಾನ. ನಾವು ನೋಡಿದ್ರೆ ಮೆಂತೆ ಪಲ್ಯ ತಿಂದು ಮಾರುತಿ ಕಾರ್ ಇದ್ದಂಗೆ ಅದೀನಿ. ಒಂದಕ್ಕೊಂದು ಆಕ್ಸಿಡೆಂಟ್ ಆಗಿ ನಾ ಗರ್ಭವತಿ ಆದ್ರ
ನಿನ್ನ ಗರ್ಭರ ಎಲ್ಲೈತಿ?
ಯವ್ವ ಪಾಟೀಲ್ ಡಾಕ್ಟರ್ ಹೇಳ್ಯಾರ ನನಗ ಎರಡು ಗಬ್ಬ ಕೋಶ ಅದಾವಂತ.
ಏನಂತ? ಗರ್ಭಕೋಶ ಅಲ್ಲಲ್ಲಿ, ಗರ್ಭಕೋಶ
ಅದ ಗಬ್ಬ ಕೋಶ, ರೊಕ್ಕಿಲ್ಲ.
ಗರ್ಭಕೋಶ.
ಅಲ್ಲಿ ಯಾರ ಸುಬಾನಿ ಮಕ್ಕೊಂಡ ನೋಡೋ ಹೋಗಿ ಅಲ್ಲೇ ಅಲ್ಲಿ ಹದವಾದಿ ಮನಿ ಮುಂದ ಅಳಕೂತ ಯಾತಕ, ಹದವಾದಿ ಮನಿ ಮುಂದ ಅಳಕೂತ ಯಾತಕ, ಕೈಯಾಗ ಕೈ ಇಟ್ಟಿ ನನ್ಯಾಕ ಮರೆತ ಬಿಟ್ಟಿ, ಕ್ಯೂಂಕಿ ಇತ್ನಾ ಪ್ಯಾರ್ ತುಮಕೋ ಕರ್ತೆ ಹೇ ಹಮ್, ಕ್ಯಾ ಜಾನೋಗೆ ಹಮಾರಿ ಸನಂ. ಯವ್ವ ಇದನ್ನ ನಿನ್ನೆ ಮೌಲ ಸಾಬ್ ಮಾಮ ಕೊಟ್ಟಾನ.
ಇದನ್ನ ಯಾಕೆ ಕೊಟ್ಟ ನಾವು?
ನಿನ್ನೆ ಚಾದ ಅಂಗಡಿಯಾಗ ನಡೆದದ್ದು ಯಾರ ಮುಂದೆ ಹೇಳ್ಬೇಡ ಅಂತ ಹೇಳ್ಯಾನ.
ಹಂಗೇನ?
ಇದನ್ನ ತಗೊಂಡು ಮುದೊಳಕ್ ಹೋಗ್ತೀನಿ.
ಹಾ,
ಮುದೊಳಕ್ ಹೋಗಿ ಚೂಡಿದಾರ, ನೆಕ್ಲೆಸು, ಸ್ನೋ ಪೌಡರು, ಟಿಕಳಿ, ಬಳಿ ಎಲ್ಲ ತಗೊಂಡು ಬರ್ತೀನಿ.
ಅದ್ರಾಗ ಇನ್ನ ಉಳಿತಾವಲ್ಲಿ ಅದ್ರಾಗ ಮತ್ತ?
ಹ್ಮ್ ಹ್ಞೂ ಗೊತ್ತು ನನಗ.
ಹಾ,
ಅವತ್ತನ್ನು ಒಯ್ದು ನಮ್ಮ ಬ್ಯಾಂಕಿನಾಗ ಇಡ್ತೀನಿ.
ಈ ಮಗಗ್ ಬ್ಯಾಂಕ್ ಬೇರೆ ಮತ್ ಯಾವ ಬ್ಯಾಂಕ್?
ಐತ್ ನಮ್ಮ ಬ್ಯಾಂಕ್, ಸಿಂಡಿಕೇಟ್ ಬ್ಯಾಂಕ್.
ಯಾವುದು? ನಾ ಸಿಂಡಿಕೇಟ್ ಕೇಳಿದ್ದೆ, ಇದೇನು ತಿಂಡಿಕೇಟ?
ಸಿಂಡಿಕೇಟ್ ಬ್ಯಾಂಕು ನಿಮ್ಮ ಮಂದಿ ಸಲುವಾಗಿರೋದು. ನಾವು ರಾತ್ರಿ ಎಲ್ಲ ನಿದ್ಗೆಟ್ಟು ಓಪನ್ ಮಾಡೇವಿ ಸಿಂಡಿಕೇಟ್. ನಿಮ್ಮದು ಹಗಲತ್ತು ಓಪನ್ ಇರತ್ತ, ನಮ್ಮದು ರಾತ್ರಿ ಓಪನ್ ಇರತ್ತ.
ಹಂಗಲ್ಲ, ಅದು ರಾತ್ರಿ ಬ್ಯಾಂಕ, ಇದು ಹಗಲಿ ಬ್ಯಾಂಕಣ.
ಇಲ್ಲ, ಅವ್ರು ಯಾಕೆ ಬಂದ್ರು?
ಪೈಲವಂಟ್ರಿ ಯಾಕೆ ಈ ಕಡೆ ಬರತ್ತಾರ?
ಇವ್ ಮಾಮ ಯಾ ನಮ್ಮನಿ ಪಸಕನ ಕಸ್ಕೊಂತೀಯ ನೀನು ಹೆಣ ಎತ್ಲಿ. ಇನ್ನೂ ಗಿರಿಸಾಗರ್ ಮಾವುಗಳು ಯಾರೂ ಕೊಟ್ಟಿಲ್ಲ ಚಾ ಕುಡಿಯಾಕ ರೊಕ್ಕ.
ಕೊಡ್ತಾರ.
ನೀವು ಉದ್ರಿ ಕೊಡವ ನೀ ಉದ್ರಿ ಕುಡು ಕುಡ್ದೆ ಎಷ್ಟು ಮನಿ ಡಬ್ಬ ಹಾಕಿ ಬಂದು ಯಾರಿಗೆ ಗೊತ್ತ?
ನಿನಗೇನು ರೊಕ್ಕ ಬೇಕಿಲ್ಲ?
ಈ ಕಡೆ ಮಾವುಗಳು ಯಾರ ಎದ್ದು ಬಂದು ಕೊಡ್ತಾರ, ಅವಾಗ ಕೊಡ್ತಿಂತ.
ಏ, ನಿನಗೆ ರೊಕ್ಕ ಬೇಕಿಲ್ಲ?
ರೊಕ್ಕ ಬೇಕು ಮಾಮ.
ಬೇಕಿಲ್ಲ ಹೊಳ ಕಡೆ.
ಹಾ, ನೀ ಹೇಳ್ದಂಗೆ ಕೇಳ್ಬೇಕಾ?
ನಾ ಹೇಳ್ದಂಗೆ ಕೇಳ್ಬೇಕು.
ರೊಕ್ಕ ಸಿಗತ್ತಂದ್ರೆ ಯಾರು ಹೆಂಗೆ ಹೇಳ್ತಾರ ಹಂಗೆ ಕೇಳ್ತೀನಿ ಮಮ್ಮ.
ನಾ ಹೇಳ್ದಂಗೆ ಕೇಳಿದ್ರೆ ರೊಕ್ಕ,
ಇನ್ನು ಎರಡು ಪ್ರಯೋಗ ಆದ್ರೆ ಬರೋಬ್ಬರಿ ರೌಂಡಿಗೆ ಬರ್ತಾನವ.
ನಾ ಹೇಳ್ದಂಗೆ ಕೇಳಿದ್ರೆ ರೊಕ್ಕ ಸಿಗತೈತಿ ನಿನಗೆ.
ಹೌದಾ? ಹಾ ಹಾ ಬೇಕು.
ರೊಕ್ಕ ಬೇಕಿಲ್ಲ? ಹೊಳ್ಳ ಕಡೆ ತಿರುಗ
ತಿರುಗ್ಲೆ? ಹಾ,
ಬಗ್ಗ.
ಇಲ್ಲೇ ಮಂದ್ಯಾಗ ಏನು ಬರ್ಗೆಟ್ಟಿಯ ನೀನು ಹೆಣ ಎತ್ಲಿ?
ನನಗೆ ಮೂಡಿ ಎಲ್ಲಿ ಬರ್ತೈತಿ ಹೇಳಕ್ ಬರಂಗಿಲ್ಲ.
ಹೊಟ್ಟೆಯಲ್ಲಿ ಮೂಡ್ ಬರ್ತೈತಿ ಅಲ್ಲಿ ಬಗ್ಗವ.
ಹೌದು,
ಅವ ನನ್ನ ರೊಕ್ಕ ತಗೊಳಕ್ ನಾ ಬಗ್ಬೇಕಾ? ನಂದೆಂತ ಕರ್ಮ ಯವ್ವ.
ಹಾ, ಬಗ್ಗ ಬಗ್ಗ.
ಏಯ್ ಬಗ್ಗ ಬಗ್ಗಂತ ನೀ ಏನು ಆ ಕಡೆ ಹೊಂಟಿಯಲ್ಲ, ಓಡಿ ಬಂದು ಜಿಗಾವ.
ಬಾ, ಎಲ್ಲಿಂದರ ಬಾ, ಬ್ಯಾಡ ಅನ್ನಂಗಿಲ್ಲ.
ಹಾ
ಸನೇಕ್ ಬಂದಾಗ ಸ್ವಲ್ಪ ಜೋರಾಗಿ ಬಾಯ್ ಮಾಡ.
ಹ್ಞೂ
ಗ್ವಾಡಿ ಕೈ ಕೊಟ್ಟು ಗಟ್ಟ್ಯಾರು ನಿಂದಿರ್ತೀನಿ.
ಹಾ
ಮತ್ತೆ ನಿನ್ನ ಹೊಡೆತಕ್ಕೆ ಹೋಗಿ ಮೊದಲು ಬಸ್ ಸ್ಟ್ಯಾಂಡ್ನಾಗ ಬೀಳಬಾರ್ದು.
ಒಟ್ಟ ದಾದ್ಯಾ ನಾ ಹೇಳು ಮಟ್ಟ ಒಟ್ಟ ಹೇಳ್ಬಾರ್ದು.
ಬಾ, ಕೇಳ್ತೀಯ ನಾವು ಸುದ್ದಿ.
ಒಟ್ಟ ಯಾರು ಬಂದ್ರು ಹೇಳ್ಬಾರ್ದು.
ಇವತ್ತು ಯಾರು ರೊಕ್ಕ ಬರುತ್ತಾನೆ ಹೇಳಂಗೆ ಇಲ್ಲ.
ಒಟ್ಟ ನಾ ಬಂದ್ರು ಹೇಳ್ಬಾರ್ದ.
ಅಕಸ್ಮಾತ್ ಯಾರು
ಅಕಸ್ಮಾತ್ ನಾ ಬಂದ್ ಹೇಳಂದ್ರು ಹೇಳ್ಬೇಡ.
ಅಕಸ್ಮಾತ್ ನಿನ್ನ ಬದಲಿ ಗೌಡ್ರ ಕ್ವಾಣ ಬಂತಂದ್ರ
ಶಿವಾಯ ನಮಃ.
ಆಯ್ತು ಬಾ.
ಬಗ್ಗ ಒಟ್ಟ ಹೇಳ್ಬೇಡ. ಬಗ್ಗ.
ಬಂದ್ಯಾ? ಬಂದ ಹೋದ? ಮತ್ ನೀ ಯಾಕೆ ಕುಂತಿ? ಎದ್ ಬಾ. ಎದಿನ ಹೊಡ್ಕೊ ಅವ ಹೋದಂತ ಹೇಳಕ್ ಕುಂತಿ ನಿನ್ ಹೆಣ ಎತ್ಲಿ. ಯವ್ವ, ಈಗ ಸಣ್ಣಾಗಿ ಶುರು ಆಯ್ತಿರ್ಲಿ. ಹೋಗು, ನಮ್ಮಂಥ ರಂಡಿ ಮುಂಡೆ ರೊಕ್ಕ ತಿಂದು ನೀ ಏನು ಉದ್ಧಾರ ಆಗ್ತಿ? ನನಗೇನು ಗಿರಿ ಸಾಗರದಾಗ ರಗಡೆ ಮಂದಿ ಮಾವುಗಳು ಅದಾರ ನೋಡಿ, ಈಗ ಸಣ್ಣಾಗಿ ಕೊಡಾಕತ್ತಾರ. ನಾ ಕೇಳಿದ್ರೆ ಒಬ್ರು ಇಲ್ಲ ನಂಗಿಲ್ಲ. ವಿಜು ಮಾಮ ಅಂತ ಇಪ್ಪತ್ತು ಕೊಟ್ಟಾನ. ಆಮೇಲೆ ಬಂದು ಇನ್ನೊಂದು ಐವತ್ತು ಕೊಡು, ಹಳ್ಳದಂಡಿಗೆ ಹೋಗುನು. ಶ ಶಕ್ಕಾಡಾಕ ಮತ್ತೆ ತಪ್ಪು ತಿಳ್ಕೊಂಡಿನಿ. ಮೊದಲ ಬರ್ಗೆಟ್ ಕುಂತಿ ಕಾಂತೈತಿ. ಹೋಗು, ಒಂದ ಒಂದು ಹಾಡು ಹಾಡಿದ್ನಿ ಅಂದ್ರೆ ನಮ್ಮ ಮಾಮಗಳು ರಗಡೆ ಮಂದಿ ಕೊಡ್ತಾರ ನಡಿ. ಒಳಿತು ಮಾಡ ಮನುಜ, ನೀ ಇರುದು ಮೂರು ದಿವಸ. ಒಳಿತು ಮಾಡ ಮನುಜ, ನೀ ಇರುದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡ ಮನುಜ, ನೀ ಇರುದು ಮೂರು ದಿವಸ. ಒಳಿತು ಮಾಡ ಮನುಜ, ನೀ ಇರುದು ಮೂರು ದಿವಸ.
ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಹೇ ಒಳಿತು ಮಾಡ ಮನುಜ, ನೀ ಇರುದು ಮೂರು ದಿವಸ. ಒಳಿತು ಮಾಡ ಮನುಜ, ನೀ ಇರುದು ಮೂರು ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆಯ ತನಕ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ದ್ವೇಷವೆಂಬ ವಿಷವ ಕುಡಿಯಬ್ಯಾಡ ಮೂಢ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕಾಣ ಮನುಜನಾಗಿ ಬಾಳ. ಏ ಒಳಿತು ಮಾಡ ಮನುಜ, ನೀ ಇರುದು ಮೂರು ದಿವಸ. ಒಳಿತು ಮಾಡ ಮನುಜ. ಹೇ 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 ನೋಡ್ರಿ ಮಮ್ಮ, ಖರ್ಚಿಗೆ ರೊಕ್ಕ ಕೇಳಿದ್ರಿ ಕೊಟ್ರಿ. ತಾಯ ವೆಂಕಟೇಶ್ ಮಾಮ, ಸಂತೋಷ್ ಮಾಮ ಇಬ್ರು ಪಾರ್ಟ್ನರ್ಶಿಪ್ನ ಅಂದ್ರೆ ಇಬ್ಬಿಬ್ರು ಬರೋರ ಏನ ನಿಮ್ಮ ಇದ. ನೋಡ್ರಿ ಮಮ್ಮ, ಪ್ರೀತಿಯಿಂದ ಖರ್ಚಿಗೆ ರೊಕ್ಕ ಕೊಟ್ಟಿರಿ, ಇಲ್ಲ ಅನ್ಲಿಲ್ಲ. ಮತ್ತು ರೊಕ್ಕ ಕೊಟ್ಟಿನಂತೇಳಿ ಎಲ್ಲರೂ ಒಮ್ಮೆ ಪಾಳಿ ಹಚ್ಬೇಡ್ರಿ. ಚಕ್ಕಾಡಕ ನೀನು ಹೆಣ ಎತ್ಲಿ ಮತ್ತೆ ಬರೀ ಅಲ್ಲಿಗೆ ಹೋಗ್ಕಿರಲ್ಲ, ಬರೀ ಡಬಲ್ ಮಿನಿಮಿನಾಗ ಇರ್ತಾವತ್ರಿ ಹೆಣ ಎತ್ಲಿ.